ಮನುಷ್ಯ ಸತ್ ಮೇಲೆ ಅವನಿಗೆ ಕಡ್ಲೆಪುರಿ ಜೊತೆಗೆ ಕಾಸ್ನ ಹಾಕ್ಬಿಟ್ಟು ಯಾಕೆ ಅವನ ಮೇಲೆ ಎರಚ್ತಾರೆ ನನ್ನ ಪ್ರಶ್ನೆ.
ನಂಗ್ ಗೊತ್ತಿಲ್ಲ, ನಾನು ಅಷ್ಟು ಮೂರ್ಖ, ನಿನ್ ಗೊತ್ತಿಲ್ಲದೆ ಇರೋ ಅಷ್ಟು ಮೂರ್ಖ.
ಮೂರ್ ಅಲ್ಲಲ್ಲ, ಮೂರ್ ಮೂರ್ಖರ್ಗೆ ಜಾಸ್ತಿ ಗೊತ್ತಿರುತ್ತೆ ಅವ್ರ ಹತ್ರ.
ಹ್ಮ್ ಇಡು.
ತಿಳುವಳಿಕೆ ಜಾಸ್ತಿ ಅವ್ರಿಗೆ.
ಕಡ್ಲೆಪುರಿ ಅಂದ್ರೆ ಏನ್ ಹೇಳು?
ಕಡಲೆಪುರಿ
ಚೆಲ್ತಾರಲ್ಲ ಮುರ್ಮುರ ಪುರಿ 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 ಚೆಲ್ತಾರಲ್ಲ, ಏನದು?
ಆ ಗೊತ್ತಿಲ್ಲ, ಅಷ್ಟು ತಿಳುವಳಿಕೆ ಇಲ್ಲ.
ಟೊಳ್ಳು ಅಂತ ಅರ್ಥ.
ಏನ್ ಹೇಳಿ?
ಸಾರವಿಲ್ಲದ ಟೊಳ್ಳು.
ಓಕೆ.
ಹ್ಮ್ ಅಲ್ಲಿ ಎತ್ಕೊಂಡ್ ಹೋಗ್ತಾ ಇರೋದೇನು?
ಹೆಣ.
ಹೆಣನು ಅಷ್ಟೇ, ಸಾರವಿಲ್ಲದ ಟೊಳ್ಳದು.
ದೇಹ. ದೇಹ. ಹಾ.
ಅದು ಸಾರವಿಲ್ಲದ ಟೊಳ್ಳಿಗೆ ಸಾರವಿಲ್ಲದ ಟೊಳ್ಳೆ ಆಹಾರ,
ಹ್ಮ್.
ಪ್ರೇತಾಹಾರ ಅಂತ.
ಹ್ಮ್.
ಗಾಳಿಯಲ್ಲಿ ಹಾರುವಂತದ್ದನ್ನೇ ಗಾಳಿಯಲ್ಲಿ ತೇಲುವುದು ತೆಗೆದುಕೊಳ್ಳುತ್ತದೆ.
ಹ್ಮ್.
ಅದಕ್ಕೆ ದೇವರಿಗಿಡುವುದನ್ನ ನೈವೇದ್ಯ ಅಂತಾರೆ.
ಹ್ಮ್. ಸರಿ.
ಭೂತಕ್ಕಿಡುವುದನ್ನ ಬಲಿ ಅಂತಾರೆ.
ಹ್ಮ್.
ಬಲಿಯನ್ನ ಅಂತಾರೆ. ಹಿಂಗೆ ಎಸಿತಾರೆ ಮೇಲಕ್ಕೆ.
ಸರಿ.
ಆಯ್ತಾ?
ಹ್ಮ್. ಅದಕ್ಕೆ ದುಡ್ಡಾಕಿ ಎಸಿತಾರಲ್ಲ ಏನಕ್ಕೆ ಅಂತ?
ದುಡ್ಡೆಲ್ಲ ನೀನ್ ಮಾಡಿರೋದು ಇಷ್ಟೇ. ಈ ದುಡ್ಡೆಲ್ಲ ಏನೂ ಪ್ರಯೋಜನ ಇಲ್ಲ ಸತ್ತ ಮೇಲೆ.
ಹ್ಮ್. ಹ್ಮ್.
ಅದಕ್ಕೆ ಆವತ್ತಿಂದ ಅವತ್ತು ತಿಂದು ಎಂಜಾಯ್ ಮಾಡೋ, ನಾಳೆ ಗಿಡ್ಬೇಡ.
ಹ್ಮ್. ಬಟ್ ಆ ದುಡ್ಡನ್ನ ಮಕ್ಳು ಆಯ್ಕೋಬೇಕು ಅಂದ್ರೆ ಜನ ಬೈತಾರಲ್ಲ ಯಾಕೆ?
ಅಂದ್ರೆ ಅದು ಮಕ್ಕಳಾಗಿರುವಾಗ ಮಕ್ಕಳಿಗೆ ಉಪಯೋಗಕ್ಕೆ ಬರುತ್ತೆ.
ಆಯ್ಕೋಬೇಡಿ.
ಅಂದ್ರೆ ಯಾವ ಎಲ್ಲೆಲ್ಲಿ ಉಪಯೋಗಿಸ್ಬೇಕು ಅದನ್ನ ಉಪಯೋಗಿಸ್ಬೇಕು.
ಹಾ.
ನೀನ್ ಮುದುಕ ಆದ್ಮೇಲೆ ನಿನ್ ಹತ್ರ ಕೋಟಿ ರೂಪಾಯಿ ಇದ್ರೆ ಏನ್ ಪ್ರಯೋಜನ?
ಹ್ಮ್.
ನೀನ್ ಚಾಕ್ಲೇಟ್ ತಿನ್ನೋ ಯೋಗ್ಯತೆನೂ ಇರಲ್ಲ, ಶುಗರ್ ಬಂದಿರುತ್ತೆ.
ಹ್ಮ್. ಹ್ಮ್.
ಮಕ್ಕಳಾದ್ರೆ ಚಾಕ್ಲೇಟ್ ಆದ್ರೂ ತಿಂತಾರೋ? ಮಕ್ಳಿಗ್ ಕೊಡದೆ ಸತ್ತೆ.
ಹ್ಮ್. ಹ್ಮ್.
ಮಕ್ಳಿಗ್ ಕೇಳಿದ್ ಮಿಠಾಯಿ ತಂದ್ ಕೊಡದೆ ಸಿಗರೇಟ್ ಸೇದ್ದೆ ನೀನು.
ಹ್ಮ್.
ಮಕ್ಕಳು ಬಯಸಿದ್ದನ್ನು ಕೊಡದೆ ನೀನು ಆ ಅದ್ ಮಾಡ್ದೆ ಇದ್ ಮಾಡ್ದೆ.
ಹ್ಮ್.
ದಿನಾ ಮನೆಗ್ ನೀನ್ ಬಂದಾಗ ನಿನ್ ಮಕ್ಳು ನಮ್ಮಪ್ಪ ಏನ್ ತರ್ತಾರೋ ನಮ್ಮಮ್ಮ ಏನ್ ತರ್ತಾರೋ ಅಂತ ಕಾಯ್ತಾ ಇದ್ರು.
ಹ್ಮ್. ಹ್ಮ್.
ಅವ್ರ ಕಡೆ ಗಮನ ಕೊಡ್ಲಿಲ್ಲ, ಅವ್ರ ಕೈಲೇ ಸಿಗರೇಟ್ ತರ್ಸ್ಕೊಂಡೆ ನೀನು.
ಹ್ಮ್.
ಇವಾಗ ಸತ್ತೆ ನೀನು, ನಿನಗೇನಕ್ ಉಪಯೋಗ ಆಗತ್ತೆ ಈ ದುಡ್ಡು, ಮಕ್ಕಳಿಗೆ ಬೇಕಾಗತ್ತೆ ಅಂತ.
ಹ್ಮ್. ಹ್ಮ್. ಹ್ಮ್.
ಶಿವ ನಿಂತರ ಒಂದ್ಸಲ ಬ್ರಹ್ಮನ ಹತ್ರ ಉಪನಿಷತ್ ಕೇಳುವಾಗ, ತಲವಕಾರ ಉಪನಿಷತ್ ಕೇಳುವಾಗ ವಿಷ್ಣು ಬಗ್ಗೆ ಹೇಳು ತಂದೆ ಅಂತ ಕೇಳ್ತಾನೆ.
ಹ್ಮ್. ಹ್ಮ್. ಹ್ಮ್.
ಬ್ರಹ್ಮ ತನಗ್ ತಿಳಿದಿರೋದೆಲ್ಲ ಹೇಳ್ತಾನೆ.
ಹ್ಮ್.
ಇನ್ನೂ ಹೇಳು ಇನ್ನೂ ಹೇಳು ಅಂತ ಹೇಳಿದಾಗ ಬ್ರಹ್ಮ ಹೇಳ್ತಾನೆ, ಇನ್ನು ನನಗ್ ಗೊತ್ತಿಲ್ಲಪ್ಪ, ನನಗಿಂತ ಹೆಚ್ಚು ವಿಷ್ಣು ಬಗ್ಗೆ ಗೊತ್ತಿರೋದು ಲಕ್ಷ್ಮಿಗ್ ಮಾತ್ರ.
ಹ್ಮ್. ಹ್ಮ್. ಹ್ಮ್.
ಲಕ್ಷ್ಮಿಗಿಂತ ಹೆಚ್ಚು ವಿಷ್ಣು ಬಗ್ಗೆ ಯಾರಾದ್ರೂ ಗೊತ್ತಿದೆ ಅಂದ್ರೆ ಅದು ವಿಷ್ಣು ಮಾತ್ರ ಅಂತ. ಏ ಕೋತಿ, ನಿನ್ನ ಬಗ್ಗೆ ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಗೊತ್ತಿರೋದು ನಿನಗ್ ಮಾತ್ರ ನಾವು ಕತ್ತೆ.
ಹ್ಮ್. ಅವನ ಬಗ್ಗೆ ಹಾ ಹ್ಮ್. ಹ್ಮ್. ಹ್ಮ್.
ನೀನ್ ಅಹೋರಾತ್ರನ ಹತ್ರ ಬಂದು ಕೇಳಿದ್ರೆ ಅದು ನಿನ್ನಷ್ಟು ಮೂರ್ಖ ಯಾರು ಇಲ್ಲ ಅಂತ.
ಹ್ಮ್.
ಯಾರಾದ್ರೂ ಈ ಜಗತ್ತಿನ ಅತ್ಯಂತ ದೊಡ್ಡ ಜೋಕ್ ಅಂದ್ರೆ ಏನ್ ಗೊತ್ತೇನೋ?
ಹ್ಮ್.
ನಿನ್ನ ಬಗ್ಗೆ ನೀನ್ ಇನ್ನೊಬ್ಬರಿಗೆ ಕೈ ತೋರಿಸಿ ಕೇಳುವುದು.
ಹ್ಮ್
ಇದಕ್ಕಿಂತ ದೊಡ್ಡ ಹೈಟ್ ಆಫ್ ಫೂಲಿಶ್ನೆಸ್ ಇನ್ನೊಂದಿಲ್ಲ. ನಿನಗೆ ನಿನ್ನ ಬಗ್ಗೆ ನಿನಗೆ ಗೊತ್ತಿಲ್ಲದೆ ಇನ್ನೊಬ್ಬರ ಹತ್ರ ಕೇಳ್ತಿಯಲ್ಲ, ಅದಕ್ಕಿಂತ ಮೂರ್ಖತನ. ಅದಕ್ಕೆ ಆ ಬುಕ್ಗೆ ನಾನು ಮೂರ್ಖನ ಮಾತುಗಳು ಅಂತ ಹೆಸರಿಟ್ಟಿದ್ದು.
ಹ್ಮ್.
ಇನ್ನೊಂದ್ಸಲ ಭವಿಷ್ಯ ಕೇಳಿದ್ಯಾ ಅಂದ್ರೆ ಕಾಲ್ ಮುರಿದು ಕಳಿಸ್ತೀನಿ ನಿನ್ಗೆ, ಹೋಗು.
ಹ್ಮ್. ಭವಿಷ್ಯ ಕೇಳ್ತಾ ಇಲ್ಲ ನಾನು, ಭವಿಷ್ಯ ಹೇಳೋರ್ ಬೇರೆ, ಭವಿಷ್ಯ ಬೇರೆ ಹೇಳೋರ್ ಬೇರೆ.
ಹೋಗ, ನಿನ್ ಭವಿಷ್ಯನು ಬೇರೆ. ಆಯ್ತು, ನಿನ್ ಬಗ್ಗೆ ನಿನ್ಗೆ ಯಾಕೆ ಹೇಳ್ಬೇಕು? ನಿನ್ ಕನ್ನಡಿ ಮುಂದೆ ಹೋಗಿ ನಿಂತ್ಕೋ, ನಿನ್ ಬಗ್ಗೆ ಎಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಮ್.
ನೀನ್ ಎಲ್ಲೆಲ್ಲಿ ಏನೇನ್ ಬಣ್ಣ ಇದೆಯಾ, ಒಳಗೆಷ್ಟಿದ್ಯಾ, ಹೊರಗೆಷ್ಟಿದ್ಯಾ, ಮೇಲೆಷ್ಟಿದ್ಯಾ, ಕೆಳಗೆಷ್ಟಿದ್ಯಾ, ಭೂಮಿ ಮೇಲೆ ಎಷ್ಟಿದ್ಯಾ, ಭೂಮಿ ಕೆಳಗೆಷ್ಟಿದ್ಯಾ, ನಿಂದೆಲ್ಲ ಕ್ಲಿಯರ್ ಆಗಿ ಗೊತ್ತಾಗತ್ತೆ.
ಹ್ಮ್. ಹ್ಮ್. ಹ್ಮ್.
ಒಳ್ಳೆ ಕನ್ನಡಿ ಮುಂದೆ ಹೋಗಿ ಕೂತ್ಕೋ. ಓಕೆ, ಹೆಂಗೆ ಉರಿತಾ ಇದೀಯಾ?
<laughs> ಇಲ್ಲ ಗುರುಗಳೇ, ಏನ್ ಹಿಂಗೆ ಹೇಳ್ಬಿಟ್ರಲ್ಲ, ಏನು ಹೇಳ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದೀನಿ.
ಮತ್ತೆ ಸರಿ, ನೀನೆಂತ ಪೆದ್ದ ಕಣ, ಸತ್ಯ ಕಣ್ಣಿಗೆ ಒತ್ತದಂಗೆ ಇದ್ದದ್ ಇದ್ದಾಗ ಹೇಳಿದ್ರೆ ಎದ್ದು ಬಂದ್ ಎದೆ ಗೊತ್ತ ಅಂದಂಗೆ ಎಲ್ಲ ಹೇಳಿದ್ರು, ಸತ್ಯವಾಗ್ಲೂ ಹೇಳಿದ್ರು ನೀವು ನಂಬ್ತಾ ಇಲ್ವಲ್ರು?
ಹ. ಹ್ಮ್.
ಏನೋ ನಿನ್ ಬಗ್ಗೆ ಹೇಳೋದು. ನಿನಗಿರೋ ಅಹಂಕಾರ ಊರ್ಗೆಲ್ಲ ಹಂಚಿ ಇನ್ನೂ ಮಿಕ್ಕತ್ತೆ ಅಷ್ಟಿದೆ. ನಿನಗಿರೋ ಗರ್ವ ಪ್ರಪಂಚಕ್ಕೆ ಹಂಚೋಷ್ಟಿದೆ. ಇನ್ನೇನ್ ಬೇಕು?
ಹೇಳಿ, ಇನ್ನು ಹೇಳಿ.
ಮಾನವೀಯತೆ ಮಾನವೀಯತೆ ಅನ್ನೋದು ಇಲ್ವೇ ಇಲ್ಲ ನಿನಗೆ. ಪ್ರೀತಿ ಇಲ್ಲ, ಕ್ಷಮೆ ಇಲ್ಲ, ಕರುಣೆ ಇಲ್ಲ, ಸಹನೆ ಇಲ್ಲ.
ಹ್ಮ್.
ಹೊಟ್ಟೆ ಉರಿಯಿಂದ ತುಂಬಿಕೊಂಡಿದೀಯ ನೀನು.
ಹ್ಮ್.
ಬುದ್ಧಿ ಶೂನ್ಯ ಮಟ್ಟವೂ ಇಲ್ಲ ನಿನಗೆ. ಮತ್ತೆ ನಿನಗೆ ನಾನೇ ತುಂಬಾ ಜ್ಞಾನಿ ಅನ್ನೋ ಅಹಂಕಾರ ಇದೆ. ನಾನ್ ತುಂಬಾ ಹಣವಂತನಾಗ್ಬೇಕು ಅನ್ನೋ ಆಸೆ ಇದೆ. ಜಗತ್ತೆಲ್ಲ ನನ್ನದಾಗ್ಬೇಕು ಅನ್ನೋ ಹುಚ್ಚಿದೆ.
ಹ್ಮ್.
ನೀನ್ ಹೇಳ್ದಂಗೆ ಜಗತ್ ಕೇಳ್ಬೇಕು ಅನ್ನೋ ಆಸೆ ಇದೆ.
ಹ್ಮ್.
ಇನ್ನೇನ್ ಹೇಳ್ಬೇಕು? ಉರಿತಾ ಇದೀಯಾ?
ಇಲ್ಲ, ಆತರ ಏನ್ ಇಲ್ವಲ್ಲ ಗುರುಗಳೇ.
ಹೌದಾ? ನೀನು ಒಳ್ಳೆಯವನಾ ನೀನು?
ಆತರ ನಾನು
ನಿನ್ಗೆ ಅಹಂಕಾರ ಇಲ್ಲ?
ಒಳ್ಳೆಯವನು ಅಂತ ಹೇಳ್ತಿಲ್ಲ.
ಹ.
ಈಗ ಪ್ರಪಂಚದಲ್ಲಿ ಆ ಫುಲ್ಲು ಒಳ್ಳೆಯವ್ರು ಯಾರು ಇಲ್ಲ, ಕೆಟ್ಟ ಸ್ವಲ್ಪ ಕೆಟ್ಟವರು ಅಂತಾನು ಯಾರು ಇಲ್ಲ.
ಹ್ಮ್ ಹೌದು.
ಆತರ.
ಅಂದ್ರೆ ನಾನ್ ನಾನ್ ಹೇಳಿದ್ದೆಲ್ಲ ಸುಳ್ಳಲ್ಲೇನಾ?
ಅಲ್ಲ ಗುರುಗಳೇ, ಹಂಗಲ್ಲ ಅವ್ರ ಹತ್ರ.
ಆ, ಎಷ್ಟು ಸುಳ್ಳು ಹೇಳು ನಾನು ಹೇಳಿದ್ದು.
ಅಂದ್ರೆ ಇದು ಜಗತ್ ದುಡ್ಡು ಮಾಡ್ಬೇಕು ಅನ್ನೋಷ್ಟು ಇಲ್ಲ ನನ್ಗೆ. ಆಗಿರೋ ಸಾಲ ತೀರಿ ನನ್ ದುಡ್ಡಲ್ಲಿ ನಾನು ನನ್ ದುಡಿಮೇಲ್ ನಾನು
ಸಾಲ ಯಾಕೆ ಮಾಡ್ದೆ ಹೇಳು ನೀನು? ಅತಿ ಸುಖ ಅನುಭವಿಸ್ಬೇಕು ಅಂತ ಮಾಡಿದ್ದಲ್ವೇನೋ ಸಾಲ? ಏನಕ್ ಮಾಡ್ದೆ ಹೇಳು ಸಾಲ?
ಸಾಲ ಆ ಈಗ ನಮ್ ತಂದೆ ಅದೇನೇ ಹೇಳ್ತಾರಲ್ಲ, ಈಗ ನೂಲ್ನಂತೆ ಸೀರೆ ಅವನಂತೆ ಮಗಳು ಅನ್ನಂಗೆ.
ಹೇಳ, ಸಾಲ ಏನಕ್ ಮಾಡ್ದೆ, ಎಷ್ಟು ಮಾಡ್ದೆ ಹೇಳು.
ನಮ್ ತಂದೆ ಸಾಲ ನಂದು ಅಂತ ಒಂದ್ ಎಂಬತ್ ಸಾವಿರದಿಂದ ಒಂದ್ ಲಕ್ಷ ಇದೆ.
ಹಾ, ಏನಕ್ ಮಾಡ್ದೆ ಹೇಳು.
ಈಗ ಆ, ಸ್ವಲ್ಪ ಆ, ಮ- ಮ- ಮನೆ ಸಾಲಕ್ಕೆ ಅನ್ಬಿಟ್ಟು ಬಡ್ಡಿ ಗಿಡ್ಡಿ ಕಟ್ಟಕ್ಕೆ ಅಂತ ಕೊಟ್ಟಿದ್ದೀನಿ, ಇನ್ನೊಂದ್ ಸ್ವಲ್ಪ ಬೆಟ್ಟಿಂಗ್ ಆಡಿದ್ದೀನಿ ಅಷ್ಟೇ.
ಹಾ, ಇವಾಗ ಬೆಟ್ಟಿಂಗ್ ಯಾಕೆ ಆಡಿದ್ನೋ?
ಹ್ಮ್
ದುಡಿಯದೆ
ಹ್ಮ್
ಜಗತ್ತಲ್ಲಿರೋ ಎಲ್ಲ ದುಡ್ಡು ನಿಂದಾಗ್ಬೇಕು. ನಾನು ಹತ್ ಸಾವಿರ ಕಟ್ಟಿದ್ರೆ ಇಪ್ಪತ್ತಾಗ್ಬೇಕು, ಇಪ್ಪತ್ತರಿಂದ ಎಂಬತ್ತಾಗ್ಬೇಕು, ಎಂಬತ್ತರಿಂದ ಹತ್ತು ಲಕ್ಷ ಆಗ್ಬೇಕು ಅಂತ ನೀನು ಆಡಿದ್ಯಲ್ವಾ?
ಹ್ಮ್
ಇದು ಆಸೆ ಅಲ್ಲದೆ ಇನ್ನೇನೋ ಕೋತಿ.
ಹೌದು.
ಅರ್ಥ ಆಯ್ತಾ?
ಹ್ಮ್
ಹೇಳು, ನಿನಗೆ ನಿನಗೆ ಪ್ರೀತಿ ಇಲ್ಲ ಅಂತ ಹೇಳಿದೆ. ಇವಾಗ ಹೇಳು, ನಿನಗೆ ಪ್ರೀತಿ ಇದೆ ಅಂತ ವಾದಿಸು ನೋಡೋಣ.
ಹ್ಮ್.
ಇಲ್ಲ, ಒಪ್ಕೊಂಡ್ಯಾ? ಕ್ಷಮೆ ಇಲ್ಲ ನಿನ್ನಲ್ಲಿ ಅಂತ ಹೇಳಿದೆ, ಕ್ಷಮೆ ಇದೆ ಅಂತ ವಾದಿಸು ನೋಡೋಣ.
ಕ್ಷಮೆ ಕ್ಷಮೆ ಅಂದ್ರೆ ನಾನೇನಾದ್ರು ತಪ್ಪು ಮಾಡಿದ್ರೆ ವಾದ ಮಾಡ್ತೀನಿ.
ಹೋಗ್ಲಿ, ನೀನು ಏನಕ್ಕೆ ಬೆಟ್ಟಿಂಗ್ ಆಡ್ದೆ? ಯಾರನ್ನ ನೋಡಿ ಬೆಟ್ಟಿಂಗ್ ಆಡ್ದೆ? ಯಾರ್ದು ಕೇಳಿ ಬೆಟ್ಟಿಂಗ್ ಆಡ್ದೆ ನೀನು? ಯಾರ ಮೇಲೆ ನಂಬಿಕೆಯಿಂದ ಆಡ್ದೆ? ಬೆಟ್ಟಿಂಗ್ ಕಂಪನಿ ಒಳ್ಳೇದು ಅಂತ ನಿಂಗೆ ನಂಬಿಕೆ ಹೆಂಗ್ ಬಂತು?
ಅಲ್ಲ, ಅದು ಕೆಟ್ಟದು ಅಂತ ಗೊತ್ತಿದ್ದು ಆಡ್ತಾ ಆಡ್ತಾ ಇದ್ದೀನಿ ನಾನು.
ಪ್ರಾಮಾಣಿಕವಾಗಿ ಆಡಿಸ್ತಾರೆ ಮತ್ತೆ ಹೆಂಗ್ ಗೊತ್ತಾಯ್ತು? ಅಡ್ವರ್ಟೈಸ್ಮೆಂಟ್ ನೋಡಿ ಹಂಗಾಯ್ತಾ? ಅಥವಾ ಸುಮ್ ಸುಮ್ನೆನೆ ನೀನೇ ನಿನ್ ಮೇಲೆ ನಂಬಿಕೆ ಬಂತ? ಇದೆಲ್ಲ ಫೇಸ್ಬುಕ್ ಅಲ್ಲಿ ಬರುತ್ತೆ, ಗಮನ ಇಟ್ಕೊಂಡು ಮಾತಾಡಿ, ಏನು ತೊಂದ್ರೆ ಇಲ್ಲ. ಇನ್ನು ಹತ್ತು ಜನ ಕಣ್ ತೆರೆಸಿದ್ರೆ ನಿನ್ ಕಷ್ಟಗಳು ದೂರ ಆಗತ್ತೆ.
ಹ್ಮ್ ಹ್ಮ್
ನಿನ್ನ ಹೆಸರು ಹಾಕಲ್ಲ ಬಿಡು ನಾನು. ಮನ್ಸಿಂದ ಮಾತಾಡು. ಇವಾಗ ಈ ಈ ಈ ಕಚಡ ಒಳಗೆ ನುಗ್ಗಿದೆಯಲ್ಲ, ಅದರಿಂದ ಆಚೆ ಬರ್ತೀಯ. ಯಾಕೆ ಹೇಳು? ನಾವ್ ಯಾವಾಗ್ಲೂ ಇನ್ನೊಬ್ಬರನ್ನ ಕಾಪಾಡ್ದವ್ರೆ ಸಕ್ಸಸ್ ಆಗೋದು.
ಹ್ಮ್
ಇನ್ಮೇಲೆ ಇಂಥ ತಪ್ಪು ಕೆಲ್ಸಗಳು ಮಾಡಲ್ಲ ಅಂತ ಹೇಳು.
ಮಾಡಲ್ಲ ಗುರುಗಳೇ, ಮಾಡಲ್ಲ.
ಇನ್ನು ಚೀಜಾಡಲ್ಲ ಅಂತ ಹೇಳು ಲೈಫಲ್ಲಿ.
ಅವ್ರ ಹತ್ರ ಲೈಫಲ್ಲಿ ಆಡಲ್ಲ ಅವ್ರ ಹತ್ರ.
ಹಾ, ಇವಾಗ ಹೇಳು, ನಿನ್ನ ಬಗ್ಗೆ ಅಹೋರಾತ್ರ ಹೇಳ್ದ, ನಿನಗೆ ಪ್ರೀತಿ ಇಲ್ಲ, ಕ್ಷಮೆ ಇಲ್ಲ, ಕರುಣೆ ಇಲ್ಲ, ಸಹನೆ ಇಲ್ಲ ಅಂತ. ಇದ್ರಲ್ಲಿ ಯಾವ್ದಾದ್ರು ಒಂದಿದೆ ಅಂತ ವಾದಿಸು ನೋಡೋಣ. ನೀನ್ ಕೇಳ್ದೆ ನನ್ನ ನಿನ್ನ ಮಕ ಇವಾಗ ಪ್ರೂಫ್ ಮಾಡಿದೀನಿ ಅಂದ್ರೆ ಎಗರು ಬಿದ್ದೋಗ್ತೀಯ ನೀನು.
ಸಹನೆ ಇದೆ, ಸಹನೆ ಅಂದ್ರೆ ಈಗ
ಅಯ್ಯಯ್ಯೋ ನನ್ ಕೈಲಿ ಆಗ್ತಾ ಇಲ್ಲ ಅಂತ. ಸತ್ಯನ ಜೀರ್ಣಿಸ್ಕೊಳಕ್ ಆಗಲ್ವೋ? ವಿಶ್ವ ರೂಪ ದರ್ಶನ ಕೊಟ್ಟಾಗ ಅರ್ಜುನ ಹಂಗೆ ಎಗರು ಬಿದ್ದ, ಅಯ್ಯೋ ನನ್ ಕೈಲಿ ಆಗಲ್ಲ ಕೃಷ್ಣ ತೋರಿಸ್ಬೇಡ ಅಂತ.
ಹ್ಮ್
ಏನ್ ಧೈರ್ಯ ಇದ್ರೆ ನನ್ನ ಹತ್ರ ಬಂದು ಕೇಳ್ತೀಯೋ, ನನ್ನ ಭವಿಷ್ಯ ಹೇಳು, ನನ್ನ ಬ ನನ್ನ ಬಗ್ಗೆ ಹೇಳು ಅಂತ, ನನ್ನ ಬಗ್ಗೆ ಹೇಳು ಅಂತ ಕೇಳಿದೆ. ಹೇಳೇನಾ ಇನ್ನೂ ನಿನ್ನದು ನಿಂದು ವಿಶ್ವರೂಪ ದರ್ಶನ ತೋರಿಸ್ಲ ಜಗತ್ತಿಗೆ? ಹೇಳೋ,
ಹೇಳಿ ಗುರುಗಳೇ.
ತಡ್ಕೊಳ್ಳೋ ಶಕ್ತಿ ಇದೆಯಾ? ಅದಕ್ಕೇನೋ ಅಹಂಕಾರ ಇದೆ ನಿನಗೆ ಅಂತ ಹೇಳಿದ್ದು. ಇವತ್ತಿಂದ ನಿನ್ನ ಅಹಂಕಾರನ ಝೀರೋ ಮಾಡ್ಕೋ, ರಾಷ್ಟ್ರಭಕ್ತಿನ ಇನ್ಫಿನಿಟಿ ಮಾಡ್ಕೋ,
ಸರಿ. ಹ್ಮ್
ಕ್ಷಾತ್ರ ತೇಜನ ಇನ್ಫಿನಿಟಿ ಮಾಡ್ಕೋ, ಸಾವಿನ ಭಯ ಝೀರೋ ಮಾಡ್ಕೋ,
ಹ್ಮ್ ಹ್ಮ್
ಬದುಕು ನಲ್ಲಿ ಆನಂದವನ್ನ ಇನ್ಫಿನಿಟಿ ಮಾಡ್ಕೋ.
ಹ್ಮ್
ಆವಾಗ ನಿನ್ನ ಹ್ಯಾಪಿನೆಸ್ ಇದೆಯಲ್ಲ, not defined ಆಗತ್ತೆ. ಆವಾಗ ನೀನು ಇನ್ನೊಬ್ಬರ ಹತ್ರ ಹೋಗ್ಬಿಟ್ಟು ನನ್ನ ಬಗ್ಗೆ ಹೇಳು ಅಂತ ಕೇಳಲ್ಲ.
ಅರ್ಥ ಆಯ್ತಾ?
ಆಯ್ತು ಅವ್ರ ಹತ್ರ.
ಹ್ಮ್. ನೀನ್ ನನಗ್ ತುಂಬಾ ಇಷ್ಟ ಆದೆ, ನಿನ್ ಗುಣ ನನಗೆ ಇಷ್ಟ ಆಯ್ತು. ನಿನ್ನಿಂದ ಅಟ್ಲೀಸ್ಟ್ ಇವಾಗ ಅದ್ನ ಹತ್ತು ಸಾವಿರ ಜನ ತನ್ನನ್ ತಾನು ಅರಿವು ಮಾಡ್ಕೋತಾರೆ.
ಹೌದು.
ನೀನ್ ತುಂಬಾ ಹಣವಂತ ಇವತ್ತಿಂದ ಆಗದೆ ಇದ್ರೆ ಅವರ ಹತ್ರ ಸುಳ್ಳ ಅಂತ ತಿಳ್ಕೊ. ಯಾಕಂದ್ರೆ ನಿನ್ನಲ್ಲಿರೋ ಕ್ಲೀನಿಂಗ್ ಆಗೋಯ್ತು. ನಿನ್ ಕಾರ್ ನಿತ್ಕೊಂಡೋಗಿ ಸರ್ವಿಸ್ ಕೊಡ್ತೀಯಲ್ಲ, ಅವಾಗ ಸರ್ವಿಸ್ ಇಂಜಿನಿಯರ್ ಏನ್ ಹೇಳ್ತಾನೆ, ಸರ್ ಸಕ್ಕದಾಗಿದೆ ನಿಮ್ ಕಾರ್ ತಗೊಂಡೋಗಿ ಏನಲ್ವಾ, ಹಿಂಗೆ ಸರ್ವಿಸ್ ಮಾಡಿದೀನಿ ನಿನ್ನ, ತಗೊಂಡೋಗು.
ಹಾ. ಹೌದು.
ಇನ್ನು ನೀನು ಯಾವತ್ತು ಸರ್ವಿಸೇ ಬೇಕಾಗಿಲ್ಲ ನಿನ್ಗೋಗು, ಉದ್ಧಾರ ಆಗ್ತೀಯ ನೀನು. ಇವತ್ತು ನೀನ್ ಕ್ಲೀನ್ ಅಪ್ ಆಗ್ಬಿಟ್ಟೆ ಇಲ್ಲಿ, ಆಯ್ತಾ?
ಹ್ಮ್. ಸರಿ ಗುರು.
ಇನ್ನು ಸಾಲ ತೀರ್ಸಿದ್ರೆ ಮತ್ತೆ ಸಾಲ ಮಾಡಬಾರ್ದು.
ಮತ್ತೆ
ಕತ್ತೆ ಕತ್ತೆ ಎಲ್ಲಿ ಕಾಣಿಸಿದ್ರೆ ಆ ಕತ್ತೆ ಕಾಲಿಗೆ ನಮಸ್ಕಾರ ಮಾಡ್ಬೇಕು.
ಇಲ್ಲ, ತೀರ್ಸ ತೀರ್ಸ್ಬಿಡ್ತೀನಿ.
ಕತ್ತೆ ನೀನೇ ಬೆಟ್ರು, ಬೆಟ್ಟಿಂಗ್ ಆಡ್ಲಿಲ್ಲ ನೀನು, ನಿನ್ನ ನೀತಿ ನನಗೆ ತುಂಬಾ ಇಷ್ಟ ಆಗತ್ತೆ, ಪೇಪರ್ ಎಲ್ಲ ತಿತ್ತೀಯ, ನೀನು ಸಕ್ಕದಾಗಿ ಸುಖ ಪಡ್ತೀಯ ಅಂತ ಅದು ಕಾಲಿಗೆ ಬೀಳ್ಬೇಕು.
ಹ್ಮ್. ಹ್ಮ್.
ಅರ್ಥ ಆಯ್ತಾ?
ಸರಿ ಅವ್ರ ಹತ್ರ.
ಹ್ಮ್. ಏನ್ ಸಿಕ್ಕಿದ್ರೆ ತಿಂದು ಬದುಕೋದೆ, ಇದ್ದಂಗಿದ್ರೆ ಇಟ್ಟಂಗಿದ್ರೆ ಬುದ್ನಂಗಾಯ್ತಾರಂತಪ್ಪ.
ಈಗ ನಮ್
ಏನ್ ಬೇಕಂದ್ರು ಏನ್ ಬೇಡಂದ್ರು ದುಃಖ ಬರ್ತೈತಂತಪ್ಪ. ಇದನ್ ತಿಳ್ಕೊಂಡ್ಬಿಟ್ರೆ ಜೀವನ ಏಯ್ ನೀರ್ ಕುಡ್ದಂಗ ಕತ್ತೆ. ಅವನ್ ಯಾರ ಅವರೆಲ್ಲ ಸ್ವಲ್ಪ ನಿಮ್ಮಂತ. ಇವಾಗ ಹಿಂದೆ ಈ ಫೋನಿಗೆ ಮುಂಚೆ ನಿನ್ಗೆ ಯಾರಾದ್ರೂ ಧಮ್ಕಿ ಹೊಡಿಲೆ, ಏಯ್ ಕೊಂದ್ಬಿಡ್ತೀನಿ ನಿನ್ನ, ಹುಚ್ಚ ಹೊಯ್ಕೊಂಡ್ಬಿಡ್ತಿದ್ದೆ. ಆದ್ರೆ ಈಗ ಈಗ ಯಾರಾದ್ರೂ ನೀನು ನೀನ್ ಎದುರುಗಡೆ ನಿಂತ್ಕೊಂಡು ನಿನಗೆ ಜೋರ್ ಮಾಡ್ಲಿ, ಇವಾಗ ಹುಲಿ ಆಗ್ಬಿಟ್ಟಿದ್ಯಾ ನೀನು. ಇಷ್ಟ ದಿನ ಬೆಕ್ಕಾಗಿ ಬದುಕ್ತಿದ್ದೆ, ನಿಜಾನ ಅಲ್ವೇನಾ?
ಹಾ.
ನಿನ್ನಲ್ಲಿ ಪರಿವರ್ತನೆ ಆಯ್ತಾ ಇಲ್ವಾ?
ಹೌದು.
ಹಾ ಬಂಗಾರು ದೇವ್ರು ನೀನು, ಚೆನ್ನಾಗಿರಪ್ಪ ನೀನು.
ಅಂದ್ರೆ ನಮ್ ತಂದೆಗೆ ಆ, ಪ್ರತಿ ವರ್ಷಕ್ಕೆ, ಅಂಕಲ್ ಹೇಳ್ತೀನಿ ಕೇಳಿ, ತಂದೆಗೆ ಹುಷಾರಿಲ್ದಂಗ ಆಗುತ್ತೆ, ಅಂದ್ರೆ ಸಾಯೋ ಮಟ್ಟಕ್ಕೆ ಹೋಗ್ಬಿಡ್ತಾರೆ.
ಮತ್ತೆ ಕತೆಗಳು ಹೇಳ್ಬೇಡ ನನಗೆ. ನೀನ್ ಮಾಡಿರೋ ಕೆಲ್ಸಕ್ಕೆ ನೀನ್ ಹೌದು, ನಿನ್ನಿಂದಾನೆ ನಿಮ್ಮೆಲ್ರು ನಿಮ್ಮಂತ ಮಕ್ಕಳಿಗೆ ಜನ್ಮ ಕೊಟ್ಟಿದ್ದಕ್ಕೆ ಆಯಪ್ಪ ಮಾಡಿರೋ ಪಾಪಗಳಿಗೆ ಏನಾಯ್ತು ಗೊತ್ತೇನೋ?
ಹಾ. ಹ್ಮ್.
ಇದು ಎಂತ ವ್ಯವಹಾರಗಳು ಮಾಡಿಟ್ಟಿದ್ರಿ. ಸ್ವಪ್ನ ಶೂನ್ಯ ಆಗೋಯ್ತು ಅಪ್ಪನಿಗೆ. ಭಯ ಬಂದಾಗೆಲ್ಲ ಸಾವಿನ ಮಟ್ಟಕ್ಕೆ ಹೋಗುತ್ತೆ ಅನಾರೋಗ್ಯ. ಏ ಅನಾರೋಗ್ಯ ಅನ್ನೋದು ಶಾರೀರಿಕ ಅಲ್ವೋ, ಅದು ಮಾನಸಿಕ. ಅದು ನೀನು ಬಿಡು, ಈ ಕತೆಗಳೆಲ್ಲ ಬಿಡು.
ಹ್ಮ್.
ಇವಾಗ ಚೇಂಜ್ ಆಗಿದೆಯಲ್ಲ, ಅಪ್ಪನ ಹತ್ರ ಹೋಗ್ಬಿಟ್ಟಪ್ಪ ಚಿಂತೆ ಮಾಡ್ಬೇಡ, ನನಗೆ ಒಂದ್ ಎರಡು ವರ್ಷ ಟೈಮ್ ಕೊಡು, ನೋಡು ನಾನು ನಾನು ಪ್ರಾಮಾಣಿಕವಾಗಿ ಬದುಕಿ ತೋರಿಸ್ತೀನಿ ಅಂತ ಹೇಳು. ಆ ಅಪ್ಪನಿಗೆ ಆರೋಗ್ಯ ಇಂಪ್ರೂವ್ ಆಗುತ್ತೆ.
ಹ್ಮ್.
ಮತ್ತೆ ಹೇಳಿಸ್ಕೋತಾ ಇದೆಯಲ್ಲ ನನ್ನ ಹತ್ರ ಇಷ್ಟೊತ್ತು ಹರಿಕತೆ ಕೇಳಿ ಹೇಳು, ನನಗಿನ್ನು ನಾನೇ ಬದುಕಿ ತೋರಿಸ್ತೀನಿ ಅಂತ ಹೇಳು.
ನಾನೇ ಬದುಕಿ ತೋರಿಸ್ತೀನಿ, ನಮ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂತೀನಿ ಎಲ್ಲಾರ್ನು.
ಹ್ಮ್. ಎಲ್ಲಾರ್ನು ಅಂತ ಹೇಳು, ಎಲ್ಲಾರ್ನ. ನೀನ್ ನಿಮ್ ತಂದೆ ತಾಯಿನೇ ಅಲ್ಲ, ನಾಳೆ ನಿನ್ ಹೆಂಡತಿ ಬರ್ತಾಳೆ ಅಂತ ಇಟ್ಕೋ, ನಿಮ್ ತಂದೆ ತಾಯಿಗೆ ಅಡ್ಜಸ್ಟ್ ಆಗ್ಲಿಲ್ಲ ಅಂತ ಇಟ್ಕೋ, ಅವ್ ಹೆಂಡ್ತಿನ ದೂರ ಮಾಡ್ಕೋಬೇಡ, ಎಲ್ಲಾರ್ನು ಚೆನ್ನಾಗ್ ನೋಡ್ಕೋತೀನಿ ಅಂತ ಹೇಳು, ಯಾರಿಗೂ ಅನ್ಯಾಯ ಆಗದಂಗ್ ನೋಡ್ಕೋತೀನಿ ಅಂತ ಹೇಳು.
ಹ್ಮ್. ಹ್ಮ್. ಎಲ್ಲಾರ್ನು ಚೆನ್ನಾಗ್ ನೋಡ್ತೀನಿ, ಯಾರಿಗೂ ಅನ್ಯಾಯ ಆಗ್ದಂಗ್ ನೋಡ್ಕೊಂತೀನಿ.
ತಂದೆ ತಾಯಿ ತಪ್ಪು ಮಾಡಿದ್ರೆ ಅವರು ಅವರಿಂದ ಜನಕ್ಕೆ ತೊಂದ್ರೆ ಆದ್ರೆ ನಿಮ್ ತಂದೆನೇ ಬೆಟ್ಟಿಂಗ್ ಹಾಕಿದ್ರೆ ತಂದೆನೇ ಬಿಟ್ಬಿಡ್ತೀನಿ ಅಂತ ಹೇಳು. ಏನ್ ಮಾಡಕ್ಕಾಗತ್ತೆ ತಪ್ಪು ಮಾಡಿದ್ಮೇಲೆ?
ಹ್ಮ್.
ಆದ್ರೆ ನ್ಯಾಯವಂತರಾಗಿದ್ರೆ ಎಲ್ಲರನ್ನೂ ಸಾಕ್ತೀನಿ ಅಂತ ಹೇಳು.
ಅರ್ಥ ಆಯ್ತಾ?
ಸರಿ, ಹೌದು.
ವರ್ಕ್ ಆಗುತ್ತೆ ನೋಡು. ನಿನ್ ಬಿಹೇವಿಯರ್ ನೋಡು, ಜಗತ್ತನ್ನೋದು ಬಿಹೇವಿಯರ್ ರತ್ನಗಳಿಗಿಂತ ಹೆಚ್ಚಾಗಿ ಕೆಲಸ ಮಾಡುತ್ತ ಬಿಹೇವಿಯರ್. ಓಕೆ.
ಹ್ಮ್.